ಪ್ರಭಾವಿ ಕಾಂಗ್ರೆಸ್ ಮುಖಂಡ ಹಾಗೂ ದಲಿತ ಸಮುದಾಯದ ನಾಯಕ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಎಂ ಶ್ರೀನಿವಾಸನ್ ಇಪ್ಪತ್ಮೂರು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ಮೂರರಂದು kolar ಜಿಲ್ಲೆಯ srinivaspur ಪಟ್ಟಣದ ಹೊರವಲಯದ ಹೊಗಳಗೆರೆ ಕ್ರಾಸ್ನ ತೋಟದಲ್ಲಿ ನಿರ್ಮಾಣ ಹಂತದ ಕಟ್ಟಡದ ಬಳಿ ಬರ್ಬರವಾಗಿ ಹತ್ಯೆಯಾಗಿದ್ರು. ಪ್ರಕರಣ ದಾಖಲಿಸಿ ಆರೋಪಿಗಳ ಬೆನ್ನಟ್ಟಿದ್ದ ಪೊಲೀಸರು ಕೇವಲ ಇಪ್ಪತ್ನಾಲ್ಕು ಗಂಟೆಗಳ ಒಳಗೆ ಆರೋಪಿಗಳನ್ನ ಬಂಧಿಸಿದ್ರು. ಬಂಧಿತ ಆರೋಪಿಗಳ ಪೈಕಿ ಪಟ್ಟಣದ ವಾರ್ಡ್ ನಂಬರ್ ಇಪ್ಪತ್ತರ ಪುರಸಭಾ ಸದಸ್ಯರಾಗಿರುವ ಲೀಲಾವತಿ ಶ್ರೀನಿವಾಸನ್ ರವರ ಮಗ ಚಂದನನ್ನ ಸಹ ಆರೋಪಿಯಾಗಿ ಬಂಧಿಸಿ ಪೊಲೀಸರು ನ್ಯಾಯಾಂಗ ಬಂಧನದಲ್ಲಿರಿಸಿರುವ ಕಾರಣ ಪುರಸಭೆ ಸದಸ್ಯರಾಗಿರತಕ್ಕಂಥ ಲೀಲಾವತಿ ಶ್ರೀನಿವಾಸರವರು ಕೂಡಲೇ ನೈತಿಕ ಹೊಣೆ ಹೊತ್ತು ತಮ್ಮ ಸದಸ್ಯತ್ವಕ್ಕೆ ರಾಜೀನಾಮೆ ನೀಡಬೇಕು ಅಂತ ಒತ್ತಾಯಿಸಿ ಪುರಸಭಾ ಸದಸ್ಯರ ಮನೆಯ ಮುಂದೆ ಪ್ರತಿಭಟನೆ ಮಾಡಿ ಪ್ರತಿಕೃತಿ ದಹನ ಮಾಡಿ ರಾಜೀನಾಮೆಗೆ ಒತ್ತಾಯಿಸಿ ಧಿಕ್ಕಾರ ಕೂಗಿ ಆಕ್ರೋಶ ಹೊರಹಾಕಿ ಪುರಸಭಾ ಮುಖ್ಯಾಧಿಕಾರಿಗಳಿಗೆ ಹಾಗೂ ಪೊಲೀಸ್ ಇನ್ಸ್ಪೆಕ್ಟರ್ಗೆ ಮನವಿ ಪತ್ರವನ್ನು ಸಲ್ಲಿಸಿದರು.
ಆಮೇಲೆ ನೋಡಿ, ಕಾನೂನಕ್ಕಿಂತ ಹೆಚ್ಚಿನ ಯಾರೂ ಅಲ್ಲ, ಎಲ್ಲರೂ ಕಾನೂನು ಗೌರವಿಸಬೇಕು. ಕಾನೂನು ಏನು ಮಾಡುತ್ತಲ್ಲ ಪಾಲನೆ ಮಾಡಿ. ಕಾನೂನು ನಿಮ್ಮ ರಕ್ಷಣೆಗಾಗಿ. ಯಾರೂ ಕಾನೂನು ಕೈ ತಗೊಳಕ್ ಹೋಗಬೇಡಿ. ಸಂಬಂಧಪಟ್ಟರ ಮೇಲೆ ಕ್ರಮ ಆಗಿದೆ, ತನಿಖೆ ನಡೀತಾ ಇದೆ, ಸಿ I D ತನಿಖೆ ನಡೀತಾ ಇದೆ. ನಮ್ದೇನು ಇಲ್ಲಿ ಶಾಂತಿ ಸುವ್ಯವಸ್ಥೆ ಬಿಗಡಾಯಿಸಬಾರ್ದು, ಲಾ ಆ್ಯಂಡ್ ಬಿಗಡಾಯಿಸಬಾರ್ದು. ಎಲ್ಲರೂ ನೆಮ್ಮದಿ ಬದುಕಬೇಕು, ಗೌರವಯುತವಾಗಿ ಬದುಕಬೇಕು. ಇದೇನು ಕೊಟ್ಟಲ್ಲ ಕಾನೂನು ರೀತಿಯಾಗಿ ಕ್ರಮ ಆಗುತ್ತೆ, ಹೌದಾ?
ಕಾರಣ ಅಂದರೆ ಈ ಕೊಲೆಯಲ್ಲಿ ಆರೋಪಿ ತಂದೆ ತಾಯಿ ಇದ್ದಾರೆ. ಅದು ಬೇಡ. ಕೊಲೆ ಆರೋಪಿ ಬಂದು ಕೌನ್ಸಿಲರು ಲೀಲಾವತಿ ಮಗ. ಅವರು ಅವರು ಹುದ್ದೆಗೆ ರಾಜೀನಾಮೆ ಕೊಡಬೇಕು. ಅವ್ರ ಮನೆಯ ಬಿಲ್ಲು ಮೂರಾಗಿದೆ, ಅದು ತನಿಖೆ ಆಗಬೇಕು. ಅವರು ಈ ಕೊಲೆನಾಗ ಯಾರ ಯಾರು ಇದ್ದಾರೆ ಅವ್ರು ನಮ್ಮ ಏರಿಯಾನಾಗ ಬರಬಾರ್ದು. ಅವರೆಲ್ಲೆಲ್ಲ ಬದುಕೊಳ್ಳಿ, ನಮ್ಗೆ ಅವಶ್ಯಕತೆ ಇಲ್ಲ. ನಾವಿಲ್ಲಿ ನೆಮ್ಮದಿಯಾಗಿ ಜೀವನ ಮಾಡ್ತಾ ಇದ್ವಿ. ಮತ್ತೆ ಅವ್ರು ಬಂದರೆ ಮತ್ತೆ ಇಲ್ಲಿ ರಕ್ತಪಾತಗಳಾಗೋದಂತೂ ಖಂಡಿತ. ಅವ್ರನ್ನ ಜಿಲ್ಲಾಡಳಿತ ಕಾನೂನು ಕ್ರಮದಿಂದ ಗಡಿಪಾರು ಮಾಡಬೇಕು. srinivaspur ತಾಲೂಕು ಎಂಟ್ರಿ ಆಗ್ದಿರ ಆ ಥರ ನೀವು ಮಾಧ್ಯಮ ಮಿತ್ರರು, ನಾನು ಕಳೆ ಕಳೆಯಿಂದ ಕೇಳ್ಕೊಳ್ತಾ ಇದ್ದೀನಿ.
ಪುರಸಭೆ ಮುಖ್ಯಾಧಿಕಾರಿಗಳಿಗೆ ಏನು ಮೆಮೊರಾಂಡಮ್ ಕೊಟ್ಟಲ್ಲ, ಏನು ಮೆಮೊರಾಂಡಮ್ ಕೊಟ್ಟರಿ, ಏನು?
ಅದು ಮೆಮೊರಾಂಡಮ್ ಬಂದು ಅವ್ರ ಸದಸ್ಯತ್ವ ರದ್ದು ಮಾಡಬೇಕಂತೇಳಿ.
ಪೊಲೀಸ್ ಇಲಾಖೆಗೆ ಏನೋ ಮನವಿ ಕೊಡ್ತೀರಾ?
ಪೊಲೀಸ್ ಇಲಾಖೆಗೆ ತನಿಖೆ ತನಿಖೆ ಆಗಲಿ ಅಂತ ಹೇಳಿ ತನಿಖೆ ಆಗೊಂದು.
ತನಿಖೆ ಆಗಲಿ ಒಂದು. ಮತ್ತೆ ಇನ್ಲೀಗಲ್ ಆಕ್ಟಿವಿಸ್ಟ್ ಇನ್ಲೀಗಲ್ ಆಕ್ಟಿವಿಟೀಸ್ ನಡೀತಾ ಇದೆ ಮನೆಗಳಲ್ಲಿ.
ಮತ್ತೆ ಮತ್ತೆ ಮನೆ ಮೇಲೆ ಮೂ ಮತ್ತೆ ಅಲ್ಲೊಂದು ದೇವಸ್ಥಾನ ಐತೆ, ಅದು ಬಂದು ಪಶು ಇಲಾಖೆದು. ಅಲ್ಲಿ ದೇವಸ್ಥಾನ ಕಟ್ಕೊಂಡು ಇವರು ವಾಮಾಚಾರ ಮಾಡ್ತಾ ಇದಾರೆ. ಅವತ್ತು ಮಾನ್ಯ ತಹಸೀಲ್ದಾರ್ರವರು ಅದು ಬಂದು ಸೀಲ್ ಮಾಡ್ಬೇಕಂತ ನಮ್ಮ ಕೋರಿಕೆ.
ರಸ್ತೆ srinivaspur. ಸೀನಣ್ಣವರು ಕೊಲೆಯಾದಾಗಿಂದ ನಾಪತ್ತೆಯಾದವರು ಇವತ್ತು ನಿನ್ನೆ ಕಾಣಿಸ್ಕೊಂಡಿದ್ದಾರೆ. ಯಾರೋ ಜಗಜೀವನಪಾಳ್ಯ ದಯಾನಂದ ರಸ್ತೆ ರಂಗರಸ್ತೆ ಕೌನ್ಸಿಲರ್ ಆದಂಥ ಲೀಲಾವತಿ ಅವರು ನಾಲ್ಕು ತಿಂಗಳಿಂದ ಎಲ್ಲೋಗಿದ್ರು? ಕಾಣೆಯಾಗಿದ್ರ ಅಥವಾ ಎಲ್ಲಾದರೂ ಹೋಗಿದ್ರ? ಇದು ಯಾರು ಕೇಳೋಕ್ಕಾಗಲ್ಲ, ಕೇಳಬಾರ್ದು. ಈಗ ರೋಡು ಎಷ್ಟು ಗಲೀಜಿದೆ ಅಂದರೆ ನೋಡಿ, ಮೋರಿಸ್ ನೋಡಿ ಯಾವ ಥರ ಇದೆ, ಕ್ಲೀನ್ ಮಾಡ್ತಾ ಇದ್ದಾರಾ? ಕೇಳಿ ಕೇಳೋರು ಯಾರು, ಮಾಡೋರು ಯಾರಿಲ್ಲ. ಇನ್ನೊಂದು ಮುಳಬಾಗಲ್ ರಸ್ತೆನಲ್ಲಿ ಕಾಟೇರಮ್ಮ ದೇವಸ್ಥಾನ ಅಂತ ಇದೆ, ಅದು ಪಶುಪಾಲನೆ ಆಸ್ಪತ್ರೆ ಅದು. ಅದನ್ನು ಅಕ್ರಮವಾಗಿ ಇವರು ಕಾಂಪೌಂಡ್ ಹಾಕ್ಕೊಂಡು ಯಾರು ಒಳಗಡೆ ಹೋಗದೆ ನಿಂತ್ಕೊಂಡಿದ್ದಾರೆ. ಅದು ದಯವಿಟ್ಟು ದಂಡಾಧಿಕಾರಿಗಳಲ್ಲಿ ಮನವಿ ಮತ್ತು ನಮ್ಮ ಇವರು ಪುರಸಭೆಯ ಮುಖ್ಯಾಧಿಕಾರಿಗಳಲ್ಲಿ ಮನವಿ, ಅದನ್ನು ದಯವಿಟ್ಟು ತೆರವುಗೊಳಿಸಬೇಕು. ಅಲ್ಲಿ ರೋಡಲ್ಲಿ ಹೋದಾಗ ತುಂಬ ಅನಾಹುತಗಳಾಗುತ್ತೆ. ನೋಡಿದ್ದೀರಾ? ಒಂದ್ಸರಿ ಮಾಧ್ಯಮ ಮಿತ್ರರಿಗೂ ತೋರಿಸ್ತೀನಿ ಅದು. ಧನ್ಯವಾದಗಳು.